ಹಾಯ್ ಫ್ರೆಂಡ್ಸ್, ಸಂಜೆ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಸ್ವಲ್ಪ ಬೆ ಇವು ಜಿಂಗಿ ಇದ್ದಾವೆ. ಜಿಂಗಿ ಅಂದರೆ ಗೊತ್ತಾ? ಒಣ ಮೀನು. ಇದ್ರದ್ದು ಪಲ್ಯ ಅಂದರೆ ನನಗೆ ತುಂಬ ಇಷ್ಟ. ರೊಟ್ಟಿ ಮಾಡಿದ್ದೀನಿ, ಅದಕ್ಕೆ ನೋಡಿ ಚಿಕ್ಕ ಚಿಕ್ಕದಾಗಿ ಬದನೆಕಾಯಿ ಹೆಚ್ಕೊತಾ ಇದ್ದೀನಿ. ಆಮೇಲೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಇದ್ದಾವೆ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಆವಾಗಲೇ ನಾನು ರೊಟ್ಟಿ ಮಾಡಿದ್ನಲ್ಲ, ಅದಕ್ಕೆ ಹಂಚು ಹಂಗೆ ಇದೆ. ಆ ಹಂಚಲ್ಲಿ ಸ್ವಲ್ಪ ಇದು ಹುರ್ಕೋಬೇಕು ನೋಡಿ, ಒಂಚೂರು ಹಂಗೆ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಹುರ್ಕೊಂಡು ಸಾಕು, ಒಂಚೂರು ಹುರ್ಕೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ಇರೋದಂತ. ಒಂದು ಸ್ವಲ್ಪ ನೀರೆಲ್ಲ ಹಾಕಿಟ್ಬಿಟ್ರೆ ಅವು ತೊಳೆದಂಗೆ ತೊಳೆದು ಹೋಗ್ತವೆ, ಆಮೇಲೆ ನೆನಿಬೇಕಿದು. ಈಗ ಹಂಚಿಟ್ಟಿದ್ದೀನಿ, ಇದು ಮಾಡಲಿ. ಜಾಸ್ತಿ ಏನು ಐಟಮ್ ಇಲ್ಲ, ಏನಿಲ್ಲ. ಇದರ ವಾಸನೆ ಅಂದರೆ ನಮ್ಮ ಪಾಪುಗೆ ಆಗಂಗಿಲ್ಲ, ಉರಿಯುವಾಗ ಅವನಿಗೆ ಒಂಥರ ವಾಸನೆ ಬರುತ್ತೆ ಅಂತಂದು. ಆ ಕಾರಣಕ್ಕೆ ನಾನು ಒಬ್ಬಳೇ ಮಾಡ್ಕೊಂಡು ತಿಂತೀನಿ, ಇದು ನನಗಿಷ್ಟ ಅಂತ. ನೋಡಿ, ನೀವು ನಿಮಗೆ ಇಷ್ಟ ಆಗಿದ್ದರೆ ನೀವು ಮಾಡಿ, ಹೇಗೆ ಬಂತು ಅಂತ ನೀವು ತಿನ್ನೋರಾದರೆ ಹೇಳ್ರಿ, ನೋಡೋಣ ಯಾರ್ಯಾರು ತಿಂತೀರ ಅಂತ. ನನಗಿಷ್ಟ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ತಗೊಂಬಂದು ಮಾಡ್ತಾಯಿರ್ತೀನಿ ರೊಟ್ಟಿ ಮಾಡಿದಾಗ. ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ, ನಾನು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ, ಯಾಕಂದರೆ ಜಿಂಗಿ ಸ್ವಲ್ಪ ಇದಾವಂತ ಆ ಕಾರಣಕ್ಕೆ ಬೇಗ ಆಗುತ್ತಿದು. ಇದಾದ ತಕ್ಷಣವೇ ಸ್ವಲ್ಪ ಫ್ರೈ ಆದ ತಕ್ಷಣವೇ ಟೊಮೊಟೊ ಹಾಕೋಣಂತೆ. ಉಪ್ಪು ಆಲ್ರೆಡಿ ಇರುತ್ತೆ ಅದರಲ್ಲಿ, ಅದಕ್ಕೆ ನಾನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ಬೇಕಲ್ಲ ಈಗ, ಅದಕ್ಕೆ ಈರುಳ್ಳಿ ಇದಾದ ತಕ್ಷಣ ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನು ಇಷ್ಟ ಮಾಡೋದು ಈ ಥರ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಐಟಮೇ ಇಲ್ಲ, ಏನಿಲ್ಲ, ಬರೀ ಬದನೆಕಾಯಿ ಹಾಕೋದು. ಕೆಲವು ಕಡೆ ಇದಕ್ಕೆ ಮಸಾಲೆ ಎಲ್ಲ ಅರ್ದು ರುಬ್ಬಿ ಹಾಕ್ತಾರೆ, ನಾನು ಸಿಂಪಲ್ಲಾಗೇ ಮಾಡ್ಕೊತೀನಿ ಒಂದೆರಡು ರೊಟ್ಟಿ ತಿನ್ನೋಕ್ಕಂತ. ನಾನೀಗ ಆಲ್ರೆಡಿ ರೊಟ್ಟಿ ಮಾಡಿಟ್ಟೆ, ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಜೊತೆಗೆ ಇದು ಚೆನ್ನಾಗಿರುತ್ತೆ ಒಂಥರ, ಆ ಕಾರಣಕ್ಕೆ ನಾನು ಮಾಡ್ಕೊತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋವಂಥ ಅಡುಗೆಗಳು ಬರುತ್ತೆ. ಇದ್ರ ಚಟ್ನಿನೂ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಚಟ್ನಿ. ನೋಡಿ, ಈಗ ಬದನೆಕಾಯಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೆ ಬದನೆಕಾಯಿ ಬದನೆಕಾಯಿ ಹಾಕ್ಕೊಂಡೆ. ಇದಕ್ಕೆ ಖಾರದ ಪುಡಿ, ನಿಮ್ಮ ಮನೆಯಲ್ಲಿ ಯಾವುದೇ ಇರುತ್ತೋ ಅದು ಖಾರದ ಪುಡಿ, ಖಾರ ನೋಡಿ ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ ಇದು. ಅದಕ್ಕೆ ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಬೇಕು ಇದಕ್ಕೆ. ಇಷ್ಟ ನೋಡಿ, ಇದು ಇದಕ್ಕೆ ನೀರು ಹಾಕಬಾರ್ದು. ಈಗ ಅಂದರೆ ಆ ಟೊಮೊಟೊದ್ದೇ ನೀರೆಲ್ಲ ಇರುತ್ತಲ್ಲ, ಅದರಲ್ಲೇ ಮ್ಯಾಶ್ ಆಗುತ್ತೆ. ಈಗ ನಾವು ಇದನ್ನು ನೋಡಿ ಅಷ್ಟೇ ನೀರಲ್ಲಿ ಸ್ವಲ್ಪ ತೊಳೆದ್ಬಿಟ್ಟು ಸ್ವಲ್ಪ ಸ್ವಲ್ಪ ಬಳಸ್ತೀನಿ ನಾನು, ಜಾಸ್ತಿ ಬಳಸಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಪಾಪು ತಿನ್ನಲ್ಲ ಇದು, ಅವನಿಗೆ ಯಾವಾಗ ಸತ್ತೋಗಿರುತ್ತೋ ಏನೋ ಅಂತಾನಿದು. ನನಗೆ ಇಷ್ಟ ಅಂತ ಅಂದ್ಬಿಟ್ಟು ನಾನು ಮಾಡ್ಕೊತೀನಿ ಸ್ವಲ್ಪ ಸ್ವಲ್ಪ ತಗೊಂಬಂದು. ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿ, ತುಂಬ ಚೆನ್ನಾಗಿರುತ್ತೆ ಪಲ್ಯ, ಚೆನ್ನಾಗಾಗುತ್ತೆ ರೊಟ್ಟಿ ಜೊತೆಗೆ. ಇದು ಹಾಕಿದ್ದೀನಿ ಈಗ. ಇದಕ್ಕೆ ಸ್ವಲ್ಪ ಅರಶಿನ ಹಾಕ್ತಾರೆ. ಇದು ಎಣ್ಣೆಯಲ್ಲೇ ಫುಲ್ಲು ಬೆಂದೋಗ್ಬಿಡುತ್ತೆ. ಈಗ ಇದ್ರ ಮೇಲೆ ಯಾವತ್ತೂ ಪ್ಲೇಟ್ ಮುಚ್ಚಬಾರ್ದು. ನಾವು ಈ ಥರ ಎಣ್ಣೆಯಲ್ಲೇ ಮಾಡೋದಿದ್ರೆ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಚಿಟಿಕೆ ಅರಶಿನ ಹಾಕ್ತೀನಿ. ನಾವು ಈ ಥರ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡು ಎಣ್ಣೆಯಲ್ಲೇ ಬೇಯಬೇಕದು. ನಾವು ನೀರು ಹಾಕಲ್ಲ ಅಂದರೆ ಪ್ಲೇಟ್ ಮುಚ್ಚಲೇಬೇಡ್ರಿ. ಪ್ಲೇಟ್ ಮುಚ್ಚಿದರೆ ನಾವು ಏನಾಗುತ್ತಂದರೆ ಪ್ಲೇಟ್ನಾಗಿಂದು ಪ್ಲೇಟು ಸವಾನ ಇರುತ್ತಲ್ಲ, ಹಾಗಾಗಿ ಅದು ಸವಾನ ಆಗುತ್ತೆ. ನಾನೊಂದು ಟಿಪ್ಸ್ ಹೇಳ್ಕೊಡ್ತೀನಿ, ಆ ಥರ ಮಾಡಿ ನೋಡಿ. ಈ ಥರ ಬೌಲ್ ಇರುತ್ತೆ, ಈ ಥರ ಬೌಲ್ ಇರುತ್ತೆ ಹಿಂಗೆ ರೌಂಡಕ್ಕೆ. ಇದನ್ನು ಮುಚ್ಚಿಬಿಡ್ಬೇಕು. ಮುಚ್ಚಿದಾಗ ಇಲ್ಲೆಲ್ಲ ಆವಿಯಾಗಿರೋ ನೀರನ್ನ ಒಳಗೋಗಿ ಅದು ಒಳಗಿಂದಲೇ ಬೆಂದೋಗುತ್ತೆ. ಆ ಕಾರಣಕ್ಕೆ ನೋಡಿ ಈ ಥರ ಟ್ರೈ ಮಾಡಿ, ನೀವು ಮಾಡಿ ನೋಡೋಣ. ಈಗ ನೋಡ್ಬೋದು ನೀವು ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಯಾವ ಥರ ಹಬೆಯಲ್ಲೇ ಬೆಲ್ ಬೇಯ್ತಾ ಇದೆ. ಈ ಥರ ನಾವು ಹಬೆಯಲ್ಲೇ ಬೇಯಿಸ್ಕೊಂಬಿಟ್ರೆ ಪಲ್ಯಗಳು ಭಾಳ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನೋಡಿ ನೀವು ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬಂದಿದೆ. ಬದನೆಕಾಯಿ ಬೇಗ ಬೆಂದೋಗುತ್ತೆ. ಮತ್ತು ಇದು ಆಯಿತು ನೋಡಿ, ಪಲ್ಯ ಎಷ್ಟು ಚೆನ್ನಾಗಿ ಬಂದಿದೆ. ಸರ್ವ್ ಮಾಡಿಬಿಟ್ರೆ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಪಲ್ಯ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. Thank you.